ನಮಸ್ಕಾರ ಫ್ರೆಂಡ್ಸ್, ಈ ವಿಡಿಯೋ ಎಲ್ಲರಿಗೂ ಯೂಸ್ ಆಗೋ ವಿಡಿಯೋ. ಏನು ಗೊತ್ತಾ, ಒಂದು ಹುಡುಗ ಹುಡುಗಿ ಇರ್ತಾರೆ, ಜಸ್ಟ್ ಇಬ್ಬರು ಕ್ಲೋಸ್ ಫ್ರೆಂಡ್ ಇರ್ತಾರೆ. ಆಗ ಹುಡುಗಿ ಮಾತ್ರ ತುಂಬ ಕ್ಲೋಸ್ ಫ್ರೆಂಡ್ ಅಂತ ಅಂದ್ಕೊಂಡಿರ್ತಾರೆ, ಹುಡುಗ ಆವ್ರೇಜ್ ಅಂತ ಅಂದ್ಕೊಂಡಿರ್ತಾನೆ. ಡೈಲಿ ಮಾಮೂಲಿ ನೈಟ್ ಹೊತ್ತು ಮೆಸೇಜ್ ಮಾಡ್ತಾ ಇರ್ತಾರೆ. ಆವಾಗ ಏನಾಗುತ್ತೆ ಅಂದರೆ, ಒಂದು ದಿವಸ ನೈಟು ಮಾಮೂಲಿ ಹುಡುಗಿ ಮೆಸೇಜ್ ಮಾಡ್ತಾರೆ. ಆವಾಗ ಹುಡುಗ ಏ ಡೈಲಿ ಮೆಸೇಜ್ ತಾನೆ ಅಂದ್ಬಿಟ್ಟು ಮಲ್ಕೊಂಬಿಡ್ತಾನೆ. ತಿನ್ನೋಡ ಬೆಳಗ್ಗೆ ಎದ್ದು ಕಾಲ್ ಮಾಡ್ತಾನೆ ಹುಡುಗ. ಆಗ ಹುಡುಗಿ ಅವ್ರ ಅಮ್ಮ ಎತ್ತುತ್ತೆ. ಆವಾಗ ಅವ್ರ ಅಮ್ಮ ಹೇಳುತ್ತೆ, ಇಲ್ಲ ನಮ್ಮ ಮಗಳು ತೀರೋಗ್ಬಿಟ್ರು, ಸತ್ತೋಗ್ಬಿಟ್ರು ಅಂತ ಹೇಳ್ತಾರೆ. ಆವಾಗ ಅಂತ ಹೇಳ್ತಾರೆ. ಆವಾಗ ನೋಡಿದ್ರೆ ಮೆಸೇಜ್ ಮಾಡಿದ್ದಲ್ಲ, ತಿರುಗಿ ಮೆಸೇಜ್ ಮಾಡಿದ್ಮೇಲೆ ನೋಡಿದ್ರೆ ಆವಾಗ ಹುಡುಗಿ ಮೆಸೇಜ್ ಹಾಕಿರ್ತಾರೆ, ನಿಮ್ಮ ಮನೆ ಮುಂದೆ ರೋಡಲ್ಲಿ ಬಿದ್ದೋಗಿದ್ದೀನಿ, ನಾನು ಬದುಕಬೇಕು ಅನ್ಸುತ್ತೆ, ಆಕ್ಸಿಡೆಂಟ್ ಆಗಿ ಬಿದ್ದೋಗಿದ್ದೀನಿ, ಬದುಕಬೇಕು ಅನಿಸುತ್ತೆ ಅನಿಸ್ತಾ ಇದೆ ಅಂತ ಮೆಸೇಜ್ ಮಾಡ್ತಾಳೆ. ಅದಕ್ಕೆ ಇವನು ಬೆ ಫೀಲ್ ಆಗ್ತದೆ, ತುಂಬ ಬೇಜಾರಾಗಿ ಅತ್ ಅತ್ಕೊಂಡ್ಬಿಡ್ತಾನೆ. ನಮ್ಮ ಮೆಸೇಜ್ ನೋಡಿದ್ರೆ ಹುಡುಗಿನ ಬದುಕೊಂಬೋಯ್ತಲ್ಲ ಅಂತ ಮೆಸೇಜ್ ನೋಡ್ತಾನೆ. ಅದಕ್ಕೆ ಹೇಳೋದು ಫ್ರೆಂಡ್ಸ್, ಯಾವುದೇ ಮೆಸೇಜ್ ಬರಲಿ ಫೋನ್ ಬರಲಿ ರಿಪ್ಲೈ ಮಾಡಿ, ಅದರಿಂದ ತುಂಬ ಯೂಸ್ ಆಗುತ್ತೆ. ಇದು ಇಷ್ಟು ಹೇಳ್ತಾ ನಾನು ವೀಡಿಯೋ ಮುಗಿಸ್ತೇನೆ.